ಹಾಯ್, ಹಲೋ, ನಮಸ್ತೆ. ನೀವೆಲ್ಲರೂ ಕೂಡ ಟಾಕ್ಸಿಕ್ ಮೂವಿಯ ಬಗ್ಗೆ ಕಾತುರದಿಂದ ಕಾಯ್ತಾ ಇದ್ದೀರಾ ಅನ್ನೋವಂಥದ್ದು ಗೊತ್ತು. ಈಗ ಟಾಕ್ಸಿಕ್ ಮೂವಿಗೆ ಸಂಬಂಧಪಟ್ಟಂತೆ ಆಫ್ಟರ್ ರಾಯ ಇಂಟ್ರೊಡಕ್ಷನ್ ವಿಡಿಯೋ ಆದ ನಂತರದಲ್ಲಿ ಟಾಕ್ಸಿಕ್ ಟೀಮ್ ಯಾವುದೇ ರೀತಿಯಾಗಿರ್ತಕ್ಕಂತಹ ಒಂದು ಅಪ್ಡೇಟನ್ನು ಕೊಟ್ಟಿರಲಿಲ್ಲ. ಪೋಸ್ಟರ್ಗಳಲ್ಲಾಗಿರ್ಬೋದು, ವಿಡಿಯೋಗಳಲ್ಲಾಗಿರ್ಬೋದು ಅಥವಾ ಬೇರೆ ಇನ್ಯಾವುದೇ ರೀತಿಯಾಗಿಯೂ ಕೂಡ ಮೂವಿಗೆ ಸಂಬಂಧಪಟ್ಟಿರ್ತಕ್ಕಂತಹ ಯಾವುದೇ ಒಂದು ಕಂಟೆಂಟನ್ನು ಕೊಟ್ಟಿರಲಿಲ್ಲ. ಬಟ್ ಆದರೆ ಈಗ ಒಂದು ನೀವೆಲ್ಲರೂ ಕೂಡ ಟಾಕ್ಸಿಕ್ ಮೂವಿಗೆ ಯಾರೆಲ್ಲ ವೇಟ್ ಮಾಡ್ತಾ ಇದ್ದೀರೋ, ಯಾರೆಲ್ಲ ನಮ್ಮ ಯಶ್ ಅವರ ಅಭಿಮಾನಿಗಳಾಗಿದ್ದರೋ, ನೀವೆಲ್ಲರಿಗೂ ಕೂಡ ಒಂದು ಸಂತೋಷ ತರುವಂತಹ ವಿಚಾರ ಏನಪ್ಪ ಅಂತಂದರೆ ಟ್ರೈಲರ್ ಬಗ್ಗೆ ಅಪ್ಡೇಟ್ ಬಂದಿರತಕ್ಕಂಥದ್ದು. ಟ್ರೈಲರ್ನ ಎಲ್ಲಿ ಲಾಂಚ್ ಮಾಡ್ತಾರೆ, ಯಾವಾಗ ಲಾಂಚ್ ಮಾಡ್ತಾರೆ, ಸಾಂಗನ್ನು ಯಾವಾಗ ಬಿಡುಗಡೆ ಮಾಡ್ತಾರೆ, ಮೂವಿಯ ಪ್ರಮೋಷನ್ನ ಯಾವಾಗೆಲ್ಲ ಸ್ಟಾರ್ಟ್ ಮಾಡ್ತಾರೆ ಅನ್ನುವಂತಹ ಒಂದಿಷ್ಟು ಮಾಹಿತಿಯನ್ನು ಈ ಒಂದು ವಿಡಿಯೋದ ಉದ್ದಗಲಕ್ಕೂ ನಿಮಗೆ ಕೊಡುವಂತಹ ಪ್ರಯತ್ನವನ್ನು ಮಾಡ್ತೀನಿ. ಸೊ ಹಾಗಾಗಿ ಎಲ್ಲಿಯೂ ಕೂಡ ವಿಡಿಯೋನ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿರ್ತಕ್ಕಂತಹ ವಿಡಿಯೋ ನೋಡಿ, ಸಂಪೂರ್ಣವಾಗಿರ್ತಕ್ಕಂತಹ ಮಾಹಿತಿಯನ್ನು ಪಡೆದುಕೊಳ್ಳಿ ಅಂತೇಳಿ ಹೇಳ್ತಾ, ಯಾರ್ಯಾರೆಲ್ಲ ನಮ್ಮ ಯಶ್ ಅವರ ಅಭಿಮಾನಿಗಳಿದ್ದೀರಾ ತಪ್ಪದೆ ಈ ಒಂದು ವಿಡಿಯೋಗೆ ಒಂದು ಲೈಕನ್ನು ಮಾಡಿ ಹಾಗೂ ಜೈ ಯಶ್ ಅಂಥೇಳಿ ಕಮೆಂಟನ್ನು ಮಾಡಿ, ಟಾಕ್ಸಿಕ್ ವೆಯ್ಟಿಂಗ್ ಅಂಥೇಳಿ ಕಮೆಂಟನ್ನು ಮಾಡಿ. ನಮ್ಮ ಟಾಕ್ಸಿಕ್ನ ಹವಾ ಏನು ಅನ್ನುವಂಥದ್ದನ್ನು ನಾವು ಇವತ್ತು ಇಂಟರ್ನ್ಯಾಷನಲ್ ಲೆವೆಲಲ್ಲಿಯೂ ಕೂಡ ಮುಟ್ಟಿಸ್ಬೇಕಾಗಿರ್ತಕ್ಕಂತಹ ಒಂದು ಅವಶ್ಯಕತೆ ಇದೆ. ಸೊ ಬನ್ನಿ ವಿಡಿಯೋನ ಪ್ರಾರಂಭ ಮಾಡೋಣ. ಹೌದು ಬಂಧುಗಳೇ, ಸಾಕಷ್ಟು ರೀತಿಯಲ್ಲಿ ನಟ ಯಶ್ ಅವರ ಅಭಿಮಾನಿಗಳು ಕಳೆದ ನಾಲ್ಕು ವರ್ಷಗಳಿಂದಲೂ ಕೂಡ ನಮ್ಮ ಹೀರೋನ ನಾವು ತೆರೆಯ ಮೇಲೆ ನೋಡಿಲ್ಲ ಅನ್ನೋ ನಿಟ್ಟಿನಲ್ಲಿ ಸಾಕಷ್ಟು ರೀತಿಯಲ್ಲಿ ವೇಟನ್ನು ಮಾಡ್ತಾಯಿದ್ರು. ಪದೇ ಪದೇ ಅವರೆಲ್ಲೇ ಸಿಕ್ಕಿದ್ರು ಕೂಡ ಅವರನ್ನು ಅದೇ ಕೇಳ್ತಾ ಇದ್ರು, ಯಾವಾಗ ಅಪ್ಡೇಟು, ಯಾವಾಗ ಮೂವಿ ರಿಲೀಸ್ ಆಗುತ್ತೆ ಅನ್ನೋ ನಿಟ್ಟಿನಲ್ಲಿ. ಸೊ ಅದಾದ ಬಳಿಕ ಲಾಸ್ಟ್ ಇಯರು ಯಾವಾಗ ಡೇಟನ್ನು ಅನೌನ್ಸ್ ಮಾಡ್ತಾರೆ, ಅದಾದ ಬಳಿಕ ಅವತ್ತಿಂದ ಇವತ್ತಿನವರೆಗೂ ಕೂಡ ಟಾಕ್ಸಿಕ್ ಮೂವಿಗೆ ಸಂಬಂಧಪಟ್ಟಂತೆ ಒಂದಲ್ಲ ಒಂದು ವಿಚಾರವಾಗಿ ಇಂಟರ್ನೆಟ್ಟಲ್ಲಿ ಅಥವಾ ಸಾಮಾಜಿಕ ಜಾಲತಾಣದಲ್ಲಿ ಚರ್ಚೆ ಆಗ್ತಾನೆ ಇರ್ತದೆ. ಈ ಮೂವಿಯ ಒಂದೊಂದೇ ಕಂಟೆಂಟನ್ನು ಬಿಡ್ತಕ್ಕಂತಹ ಪ್ರಯತ್ನವನ್ನು ಟಾಕ್ಸಿಕ್ ಟೀಮ್ ಮಾಡ್ತಾನೇ ಇತ್ತು. ಆದರೆ ಯಾವಾಗ ರಾಯ ಇಂಟ್ರೊಡಕ್ಷನ್ ವಿಡಿಯೋನ ಬಿಟ್ಟ ನಂತರದಲ್ಲಿ ಟಾಕ್ಸಿಕ್ ಟೀಮ್ ಯಾವುದೇ ರೀತಿಯಾಗಿರ್ತಕ್ಕಂತಹ ಪೋಸ್ಟರ್ಗಳನ್ನು ಬಿಡುಗಡೆ ಮಾಡುವಂಥದ್ದಾಗಲಿ, ವೀಡಿಯೋಸ್ಗಳನ್ನು ಬಿಡುಗಡೆ ಮಾಡುವಂಥದ್ದಾಗಲಿ ಅಥವಾ ಟಾಕ್ಸಿಕ್ ಮೂವಿಗೆ ಸಂಬಂಧಪಟ್ಟಂತೆ ಯಾವುದೇ ರೀತಿಯಾಗಿರ್ತಕ್ಕಂತಹ ಒಂದು ಅಪ್ಡೇಟನ್ನು ಕೊಡುವಂಥ ಕೆಲಸವನ್ನು ಮಾಡಿರಲಿಲ್ಲ. ಸೊ ಇದನ್ನೆಲ್ಲ ಗಮನಿಸಿರ್ತಕ್ಕಂತಹ ಒಂದಿಷ್ಟು ಜನ ಏನು ಹೇಳ್ತಾ ಇದ್ರು ಅಂತಂದರೆ, ಅಂದರೆ toxic movie ಬಿಡುಗಡೆ ಆಗೋದೇ ಇಲ್ವಾ ಅಥವಾ ಪೋಸ್ಟ್ಪೋನ್ ಆಗುತ್ತಾ ಅನ್ನೋ ನಿಟ್ಟಿನಲ್ಲಿ ಮಾತಾಡ್ತಾಯಿದ್ರು. ಆದರೆ ಟಾಕ್ಸಿಕ್ ಟೀಮ್ ಖುದ್ದಾಗಿ ಒಂದು ಒಳ್ಳೆ ಅಪ್ಡೇಟನ್ನು ನಿಮ್ಮ ಮುಂದೆ ತಂದೆ ತರ್ತಾರೆ. ಯಾಕೆ ಅಂತಂದರೆ ಟಾಕ್ಸಿಕ್ ಟೀಮ್ ಯಾವುದೇ ಕಾರಣಕ್ಕೂ ಕೂಡ ಹಿಂದೆ ಸರಿಯುವಂತಹ ಮಾತೇ ಇಲ್ಲ. Because ಅವರು ಒಂದು ವರ್ಷಗಳ ಹಿಂದೆಯೇ ಈ ಒಂದು ಡೇಟನ್ನು ಸೆಲೆಕ್ಷನ್ ಮಾಡಿ ಅನೌನ್ಸ್ ಮಾಡಿದರು. ಸೊ ಹಾಗಾಗಿ ಯಾವುದೇ ಕಾರಣಕ್ಕೂ ಮಾರ್ಚ್ ಹತ್ತೊಂಬತ್ತನೇ ತಾರೀಕು ಟಾಕ್ಸಿಕ್ ಟೀಮ್ ಹೇಳಿರುವ ಪ್ರಕಾರವಾಗಿ toxic movie ಅವತ್ತಿನ ದಿನ ಬಿಡುಗಡೆ ಆಗೇ ಆಗುತ್ತೆ. ಓಕೆ, ಸೊ ಈಗ ನಾವು ಅಪ್ಡೇಟ್ ವಿಚಾರಕ್ಕೆ ಬಂದ್ಬಿಡೋಣ. ಎಲ್ಲರೂ ಕೂಡ ಹೇಳ್ತಾಯಿದ್ರು ಟಾಕ್ಸಿಕ್ ಮೂವಿಯ ಯಾವುದೇ ರೀತಿಯಾಗಿರ್ತಕ್ಕಂತಹ ಟ್ರೈಲರ್ ಆಗಲಿ, ಸಾಂಗ್ ಆಗಲಿ, ಪ್ರಮೋಷನ್ ಆಗಲಿ ಆಗ್ತಾ ಇಲ್ಲ ಯಾಕೆ ಅನ್ನೋ ನಿಟ್ಟಿನಲ್ಲಿ ಸಾಕಷ್ಟು ಫ್ಯಾನ್ಸ್ಗಳು ಕೇಳ್ತಾಯಿದ್ರು ಅಪ್ಡೇಟ್ಗಳನ್ನು. ಸೊ ಆದರೆ ಡೆಫಿನೆಟ್ಲಿ ನೀವೆಲ್ಲರೂ ಕೂಡ ಕಾಲರ್ ಎತ್ಕೊಳ್ಳುವಂತಹ ನಿಟ್ಟಿನಲ್ಲಿ ಟಾಕ್ಸಿಕ್ ಟೀಮ್ ಕೆಲಸವನ್ನು ಮಾಡ್ತಾ ಇದೆ. ಆ ಎಲ್ಲ ಚಿತ್ರೀಕರಣವೂ ಕೂಡ ಅಷ್ಟು ಅದ್ಭುತವಾಗಿ ಮೂಡಿಬಂದಿದೆ ಅಂತಂದರೆ ಬಹುಶಃ ನೀವು ಯಾರೂ ಕೂಡ ಇಂಡಿಯನ್ ಸಿನಿಮಾ ಹಿಸ್ಟ್ರಿಯಲ್ಲೇ ಈ ಪರಿಯಾಗಿರ್ತಕ್ಕಂತಹ ಮೇಕಿಂಗ್ ಆಗಿರ್ಬೋದು, ವಿಜುವಲೈಸೇಷನ್ ಆಗಿರ್ಬೋದು, ಕ್ವಾಲಿಟಿ ಆಗಿರ್ಬೋದು ನೋಡೇ ಇರಲ್ಲ. ಸೊ ಆ ಪರಿಯಾಗಿರ್ತಕ್ಕಂತಹ ಒಂದು ಕ್ವಾಲಿಟಿಯನ್ನು, ಮೇಕಿಂಗನ್ನು ಟಾಕ್ಸಿಕ್ ಮೂವಿಯಲ್ಲಿ ಮಾಡಿದ್ದಾರೆ. ಸೊ ಅದನ್ನೆಲ್ಲ ನಿರ್ವಹಿಸಿಕೊಂಡು ಬರಲಿಕ್ಕೆ ತಡ ಆಗ್ತಿದೆಯಾ? ಡೆಫಿನೆಟ್ಲಿ ಇಲ್ಲ. ಅವ್ರು ಏನು ಹೇಳಿದ್ದಾರೆ ಆ ಒಂದು ಡೇಟಿಗೆ ಪ್ರಕಾರವಾಗಿ ಪ್ರತಿಯೊಂದು ಪ್ರಮೋಷನಿಂದ ಹಿಡಿದು, ಸಾಂಗಿಂದ ಹಿಡಿದು, ಟ್ರೈಲರಿಂದ ಹಿಡಿದು ಎಲ್ಲವನ್ನು ಕೂಡ ನಿಮಗೆ ಕೊಟ್ಟೆ ಕೊಡ್ತಾರೆ. ನನಗೆ ಬಂದಿರತಕ್ಕಂತಹ ಬಲ್ಲ ಮೂಲಗಳ ಪ್ರಕಾರವಾಗಿ ಟ್ರೈಲರನ್ನು ನ್ಯೂಯಾರ್ಕಲ್ಲಿ ಬಿಡುಗಡೆ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಟೀಮ್ ನಿರ್ಧಾರವನ್ನು ತೆಗೆದುಕೊಂಡಿದ್ದಾರೆ ಅನ್ನುವಂಥದ್ದು ಬಂದಿರತಕ್ಕಂತಹ ಒಂದು ಅಪ್ಡೇಟ್. ಈ ಅಪ್ಡೇಟು ಬಲ್ಲ ಮೂಲಗಳಿಂದ ಬಂದಿರತಕ್ಕಂಥದ್ದು. ಇದು ರೈಟು ಆಗಿರ್ಬೋದು, ರಾಂಗು ಕೂಡ ಆಗಿರ್ಬೋದು, ಹೇಳೋಕ್ಕಾಗಲ್ಲ ಯಾವಾಗ ಏನಾಗುತ್ತೆ ಅಂತೇಳಿ. ಬಟ್ ಬಲ್ಲ ಮೂಲಗಳ ಪ್ರಕಾರವಾಗಿ ನ್ಯೂಯಾರ್ಕಲ್ಲಿ ಇದರ ಒಂದು ಟ್ರೈಲರನ್ನು ಲಾಂಚ್ ಮಾಡಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಟೀಮ್ ಈ ಹಿಂದೆ ನಿರ್ಧಾರವನ್ನು ತೆಗೆದುಕೊಳ್ಳಲಾಗಿದೆ ಅನ್ನೋ ನಿಟ್ಟಿನಲ್ಲಿ ಮಾಹಿತಿ ಬಂದಿರತಕ್ಕಂಥದ್ದು. ತದನಂತರದಲ್ಲಿ ಟಾಕ್ಸಿಕ್ ಮೂವಿಗೆ ಸಂಬಂಧಪಟ್ಟಿರ್ತಕ್ಕಂತಹ ಸಾಂಗ್ಗಳು ಎಷ್ಟಿದಾವೆ, ಆ ಎಲ್ಲ ಸಾಂಗ್ಗಳನ್ನು ಒನ್ ಬೈ ಒನ್ ಬಿಡುಗಡೆ ಮಾಡುವಂತಹ ಕೆಲಸವನ್ನು ಟಾಕ್ಸಿಕ್ ಟೀಮ್ ಮಾಡಿಕೊಳ್ಳಿಕ್ಕೆ ಈಗ ಆಲ್ರೆಡಿ ಸಿದ್ಧತೆಯನ್ನು ಮಾಡಿಕೊಂಡಿರ್ತಕ್ಕಂಥದ್ದು. ಸೊ ಹಾಗಾಗಿ ಟಾಕ್ಸಿಕ್ ಟೀಮ್ ಆ್ಯಂಡ್ ನೀವು ಯಾರದೇ ಒಂದು ಮಾತನ್ನು ಕೇಳಬೇಕಾದ್ರೂ ಕೂಡ ಒಂದನ್ನು ಗಮನದಲ್ಲಿಟ್ಕೊಳ್ಳಿ, ಯಾವುದೇ ಕಾರಣಕ್ಕೂ ಕೂಡ ಅಫಿಷಿಯಲ್ ಆಗಿ ಟಾಕ್ಸಿಕ್ ಟೀಮ್ ಯಾವುದೇ ರೀತಿಯಾಗಿರ್ತಕ್ಕಂತಹ ಪೋಸ್ಟ್ಪೋನ್ ಆಗಲಿ ಅಥವಾ ಮತ್ತೊಂದಾಗಲಿ ಯಾವುದೇ ಒಂದು ವಿಚಾರವನ್ನು ಈವರೆಗೂ ಕೂಡ ಹೇಳಿಲ್ಲ. ಸೊ ಹಾಗಾಗಿ ಡೆಫಿನೆಟ್ಲಿ ಕೂಡ toxic movie ಯಾವ ದಿನಾಂಕದಂದು ಬಿಡುಗಡೆ ಆಗಬೇಕು ಅಥವಾ ಬಿಡುಗಡೆ ಆಗುತ್ತೆ ಅಂಥೇಳಿ ಈ ಮೊದಲು ಹೇಳಿರೋ ಟೀಮ್ ಅದೇ ಒಂದು ಡೇಟಿಗೆ ಖಂಡಿತವಾಗಿಯೂ ಕೂಡ ಬಿಡುಗಡೆ ಆಗೇ ಆಗುತ್ತೆ. ಸೊ ಅದಕ್ಕೆ ಹೆದರ್ಕೊಂಡು ಇದಕ್ಕೆ ಹೆದರ್ಕೊಂಡ್ರು ಪೋಸ್ಟ್ಪೋನ್ ಆಗುತ್ತೇನೋ ಹಂಗೆ ಹಿಂಗೆ ಅವೆಲ್ಲ ಇಲ್ಲವೇ ಇಲ್ಲ. ಇವರಿಗೆ ಅದರ ಕಂಟೆಂಟ್ ಮೇಲೆ ನಂಬಿಕೆ ಇದೆ. ಇವರು ಮೊದಲೇ ಆ ಒಂದು ಡೇಟನ್ನು ಸೆಲೆಕ್ಷನ್ ಮಾಡಿದರು. ಖಂಡಿತವಾಗಿಯೂ ಕೂಡ ಕಿಡಿಗೇಡಿಗಳು ಏನೇ ಮಾತಾಡಿದರೂ ಕೂಡ ಅವ್ರು ಏನೂ ಮಾಡಲಿಕ್ಕಾಗಲ್ಲ. ಸೊ toxic movie ಆ ಒಂದು ದಿನಾಂಕದಂದು ಬಿಡುಗಡೆ ಆಗೇ ಆಗುತ್ತೆ. ಎಷ್ಟೇ ವಿಘ್ನಗಳನ್ನು ಒಡ್ಲಿಕ್ಕೆ ಕಿಡಿಗೇಡಿಗಳು ಪ್ರಯತ್ನವನ್ನು ಮಾಡಿದರೂ ಕೂಡ ಏನೂ ಮಾಡಲಿಕ್ಕಾಗಲ್ಲ, because content ಆ ರೀತಿಯಾಗಿದೆ ಅಲ್ಲಿರ್ತಕ್ಕಂಥದ್ದು. ಸೊ ಯಶ್ ಅವರ ಕೆಲಸ ಯಾವ ರೀತಿಯಾಗಿರ್ತದೆ ಅನ್ನುವಂಥದ್ದು ನಿಮಗೆ ಪ್ರೀವಿಯಸ್ ಅವರ ವೀಡಿಯೋಸ್ಗಳನ್ನು, ಪ್ರೀವಿಯಸ್ ಅವರ ಮೂವೀಸ್ಗಳನ್ನು ನೋಡಿದಾಗ ನಿಮಗೆ ಮನವರಿಕೆ ಆಗಿರ್ತದೆ. ಸೊ ಹಾಗಾಗಿ ಯಶ್ ಅವರು ಯಾವುದೋ ಒಂದು ಕಂಟೆಂಟ್ನ ಸೆಲೆಕ್ಷನ್ ಮಾಡ್ತಾರೆ, ಅದರ ಮೇಲೆ ಕೆಲಸವನ್ನು ಮಾಡ್ತಾರೆ ಅಂತಂದರೆ ಡೆಫಿನೆಟ್ಲಿ ಅದು ಎಲ್ಲ ಜನರಿಗೂ ಕೂಡ ಅವರನ್ನು ಮೆಚ್ಚುಗೆ ಅಥವಾ ಅವರನ್ನು ಇಷ್ಟಪಡ್ತಕ್ಕಂತಹ ಎಲ್ಲ ಜನರಿಗೂ ಕೂಡ ಅದು ಮೆಚ್ಚುಗೆ ಆಗುವಂತಹ ನಿಟ್ಟಿನಲ್ಲಿ ಇರ್ತದೆ ಆ ಒಂದು ಕಂಟೆಂಟ್ ಅನ್ನುವಂಥದ್ದು ಎಲ್ಲರ ಒಂದು ಅಭಿಪ್ರಾಯ. ಸೊ ಹಾಗಾಗಿ ಡೆಫಿನೆಟ್ಲಿ ಈ ಬಾರಿ ಏನು ನಾಲ್ಕು ವರ್ಷ ಟೈಮ್ ತೊಗೊಂಡು ಮತ್ತೆ ಜನರ ಮುಂದೆ ಬರಬೇಕು ಅನ್ನೋ ನಿಟ್ಟಿನಲ್ಲಿ ಏನು ಇವತ್ತು ಟಾಕ್ಸಿಕ್ ಟೀಮ್ ಎಲ್ಲ ರೀತಿಯಾಗಿರ್ತಕ್ಕಂಥ ಸಕಲ ರೀತಿಯಲ್ಲಿ ಸಿದ್ಧತೆಗಳನ್ನು ಮಾಡ್ಕೊಂಡು ಏನು ಬರ್ತಾ ಇದ್ದಾರೆ, ಡೆಫಿನೆಟ್ಲಿ ಕೂಡ ನೀವೆಲ್ಲರೂ ಕೂಡ ಒಂದು ಒಳ್ಳೆ ಎಂಟರ್ಟೈನ್ಮೆಂಟನ್ನು ಅಥವಾ ಒಂದು ಎಂಟರ್ಟೈನ್ ಮಾಡಲಿಕ್ಕೆ ಸಕಲ ರೀತಿಯಲ್ಲಿ ಸಿದ್ಧತೆಯನ್ನು ಟಾಕ್ಸಿಕ್ ಟೀಮ್ ಈಗಾಗಲೇ ಮಾಡಿಕೊಂಡಿದೆ ಅಂತಲೇ ಹೇಳ್ಬೋದು. ಬಲ್ಲ ಮೂಲಗಳ ಪ್ರಕಾರವಾಗಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಈ ಒಂದು ಸಿನಿಮಾವನ್ನು ಬಿಡುಗಡೆ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಏನು ಟಾಕ್ಸಿಕ್ ಟೀಮ್ ಈ ಹಿಂದೆ ಹೇಳ್ಕೊಂಡಿತ್ತು, ಅದಕ್ಕೆ ತಕ್ಕಂತೆ ತಯಾರಿಗಳನ್ನು ಮಾಡಿಕೊಂಡಿತ್ತು. ಸೊ ಹಾಗಾಗಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಇದರ ಒಂದು ಪ್ರಚಾರದ ಕೆಲಸವನ್ನು ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಟಾಕ್ಸಿಕ್ ಟೀಮ್ ಯೋಜನೆಗಳನ್ನು ಹಾಕ್ಕೊಂಡು ಅದಕ್ಕೆ ಬೇಕಾಗಿರ್ತಕ್ಕಂತಹ ಸಕಲ ರೀತಿಯ ಸಿದ್ಧತೆಗಳನ್ನು ಮಾಡಿಕೊಳ್ಳುವಲ್ಲಿ ಮುಂದಾಗಿದೆ ಅನ್ನುವಂಥದ್ದು ಈಗ ಬಂದಿರತಕ್ಕಂತಹ ಮಾಹಿತಿ. ಸೊ ಹಾಗಾಗಿ ಡೆಫಿನೆಟ್ಲಿ ಟಾಕ್ಸಿಕ್ ಟೀಮ್ ಹೇಳಿರ್ತಕ್ಕಂತಹ ದಿನಾಂಕದಂದು ಆ ಒಂದು ಚಿತ್ರ ಬಿಡುಗಡೆ ಆಗೇ ಆಗುತ್ತೆ. ಸೊ ಇದರ ಪ್ರಮೋಷನ್ ನಾವು ಇದೇ ಫೆಬ್ರವರಿ ಹದಿನೈದನೇ ತಾರೀಕಿನ ಮೇಲ್ಪಟ್ಟು ಅಥವಾ ಅದಕ್ಕೂ ಮೊದಲು ಕೂಡ ಡೇಟ್ ಅನೌನ್ಸ್ ಆಗ್ಬೋದು. ಸೊ ಮೇ ಬಿ ಹದಿನೈದನೇ ತಾರೀಕಿನ ಮೇಲ್ಪಟ್ಟು ಇದಕ್ಕೆ ಸಂಬಂಧಪಟ್ಟಿರ್ತಕ್ಕಂತಹ ಪ್ರಮೋಷನ್ನ ಟೀಮ್ ಸ್ಟಾರ್ಟ್ ಮಾಡುತ್ತೆ ಅನ್ನುವಂತಹ ಮಾಹಿತಿ ಬಂದಿರತಕ್ಕಂಥದ್ದು. ಸೊ ಹಾಗಾಗಿ ಟಾಕ್ಸಿಕ್ ಟೀಮ್ ಎಲ್ಲ ರೀತಿಯಾಗಿರ್ತಕ್ಕಂತಹ ಸಕಲ ರೀತಿಯಲ್ಲಿ ಸಿದ್ಧತೆಗಳನ್ನು ಮಾಡಿಕೊಂಡಿದೆ. ಪ್ರಮೋಷನ್ ಆಗಿರ್ಬೋದು, ಟ್ರೈಲರ್ ಆಗಿರ್ಬೋದು, ಸಾಂಗ್ಗಳಾಗಿರ್ಬೋದು, ಒನ್ ಬೈ ಒನ್ ಎಲ್ಲವನ್ನೂ ಕೂಡ ಬಿಡುಗಡೆ ಮಾಡುವಂಥ ಕೆಲಸವನ್ನು ಟಾಕ್ಸಿಕ್ ಟೀಮ್ ಬಿಡುಗಡೆ ಮಾಡ್ತದೆ. ಟಾಕ್ಸಿಕ್ ಟೀಮ್ ಹೇಳಿದಂತೆ ನಡ್ಕೊಳ್ಳುತ್ತೆ ಅನ್ನೋದನ್ನು ಹೇಳ್ತಾ ಡೆಫಿನೆಟ್ಲಿ toxic movie ಗೆಲುವನ್ನು ಸಾಧಿಸಬೇಕು, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನಮ್ಮ ಕರ್ನಾಟಕದ ಒಂದು ಚಲನಚಿತ್ರ ಹೆಸರನ್ನು ಗಳಿಸಬೇಕು ಅನ್ನೋ ನಿಟ್ಟಿನಲ್ಲಿ ಎಲ್ಲರೂ ಕೂಡ ಬೆಂಬಲವನ್ನು ಸೂಚಿಸೋಣ ಅಂತೇಳಿ ಹೇಳ್ತಾ, ಸೊ ಇದಾಗಿತ್ತು ಟಾಕ್ಸಿಕ್ ಮೂವಿಗೆ ಸಂಬಂಧಪಟ್ಟಿರ್ತಕ್ಕಂತಹ ಲೇಟೆಸ್ಟ್ ಅಪ್ಡೇಟ್. ಇನ್ನು ಇದೇ ರೀತಿಯಾಗಿರ್ತಕ್ಕಂತಹ ಅಪ್ಡೇಟ್ಗಳಿಗಾಗಿ ತಪ್ಪದೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತೇಳಿ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಧನ್ಯವಾದ.